Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ ಒಂದೂವರೆ ಆಗಿದೆ. ಒಂದೂವರೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋ ಪ್ಲ್ಯಾನ್ ಏನು ಇರಲಿಲ್ಲ ರೀ. ಸಾಕಷ್ಟು ವಿಡಿಯೋದಾಗ ನೋಡಿರಿ, ಅಕ್ಕಾಗ ಅಕ್ಕ ಒಂದು ಎರಡೇ ಎರಡು ನಿಮಿಷದೊಳಗೆ ಬಂದು ರೆಡಿಯಾಗು, ಜಲ್ದಿ ಹೊರಗಡೆ ಹೋಗಮ್ಮ ಅಂಥೇಳಿ ಒಂದು ಕ್ಲೂ ಕೊಟ್ಟು ಹೋದ್ಬಿಟ್ರೆ ನನಗೂ ಕೂಡ ಅಷ್ಟು ಸರಿಯಾಗಿ ತಿಳಿಲಿಲ್ಲ. ಮರಾಠಿ ಅರ್ಧಕ್ಕೆ ಮರ್ಧ ತಿಳಿತಾವೆ, ಆದಷ್ಟು ಒಟ್ಟಾಕಿ ಹೇಳಿದ್ರು. ಅತ್ತಿ ಕೂಡ ಅಂದ್ರೆ ಇಲ್ಲ ಹೋಗೋಕೆ ಹೊಂಟಾಳ, ನಿಮ್ಗತ್ತೆ ಸ್ವಲ್ಪ ತಿರುಗಾಡಿದ್ರಂದ್ರೆ ಭಾಷೆ ಜಲ್ದಿ ತಿಳ್ಕೊತೀರಿ ಅಂಥೇಳಿ ಅತ್ತಿ ಮಾಮ ಹೇಳಿದ್ರು ಫ್ರೆಂಡ್ಸ. ನಾನು ಏನೂ ಮುಂದೆ ವಿಚಾರ ಮಾಡಲಿಲ್ಲ, ಆಯ್ತಂತೆ ನಾನು ಕೂಡ ಪಟ್ ಪಟ್ ರೆಡಿಯಾಗಿ ಈಗ ಹೋಗ್ತಾ ಇದ್ದೀನಿ ರೀ. ಅಕ್ಕ ಎಲ್ಲಿ ಕರ್ಕೊಂಡು ಹೋಗ್ತಾಳೆ, ಅದು ಪುಣಾದಾಗಿರೋ ಕನ್ನಡಿಗರಿಗಂತೂ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಸಾಕಷ್ಟು ಜನ ಪುಣಾದಿಂದ ನೋಡ್ತೀರಂತ ಕಮೆಂಟ್ ಹಾಕ್ತೀರಾ. ಅದ್ರ ಸಲುವಾಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೂ ಕೂಡ ಅಕ್ಕ ಆವಾಜ್ ಕೊಡ್ತಾ ಇದ್ದಾಳೆ ಬನ್ನಿ ಅಂಥೇಳಿ ಹೋಗ್ತೀನಿ ರೀ ಫ್ರೆಂಡ್ಸ. ನಾನು ಎಲ್ಲ ಅಡುಗೆ ಕೆಲಸ ಮುಗಿಸ್ಕೊಂಡು ಸುಮ್ಮನೆ ರೆಸ್ಟ್ ಮಾಡ್ತಾಯಿದ್ದೆ, ತೋರಿಸ್ತೀನಿ ನಿಮ್ಗೆ ಬೇಕಿದ್ದರೆ. ಅರ್ಜೆಂಟಲ್ಲಿ ನಾನು ರೆಡಿಯಾಗಿ ಹೋಗ್ತಾ ಇರೋದು. ನೋಡೋಣ ರೀ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿರಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ವಿಡಿಯೋಕ್ಕೆ ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ ಹೋಗೋಣ ಅಂತ ಈಗ ಅಂದ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಎಲ್ಲ ಅಡುಗೆ ಕೆಲಸ ಮುಗಿದಿತ್ತು, ಹಾಸಿಗೆ ಕೂಡ ಅಷ್ಟೇ ಇದೆ. ಹಾಸಿಗೆ ಕೂಡ ಫೋಲ್ಡ್ ಮಾಡಲಾರ್ದೆ ಹೋಗ್ತಾ ಇದ್ದೀನಿ ನಾನೀಗ. ನೋಡೋಣಂತ ಏನೆಲ್ಲ ತೊಗೋತೀನಿ, ಹಾಗೆ ಎದ್ರ ಸಲುವಾಗಿ ಹೊಂಟೀನಂತ ವಿಡಿಯೋನ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡದೆ ನೋಡಿರಿ.
ಅಕ್ಕಾಗ ನೋಡ್ರಿ, ಎಲ್ಲಿಗೆ ಹೋದರೂ ನನಗೆ ಜೊತೇಲಿ ಕರ್ಕೊಂಡು ಹೋಗಬೇಕು, ವಿಡಿಯೋ ಆಗ್ತದೆ, ನಿನಗೆ ಹೆಲ್ಪ್ ಆಗ್ತದೆ ಅನ್ನೋ ಉದ್ದೇಶ ತುಂಬಾ ಇದೆ ಫ್ರೆಂಡ್ಸ. ಅದ್ರ ಸಲುವಾಗಿ ನಾ ಏನೂ ತೊಗೊಳ್ಳೋ ಪ್ಲ್ಯಾನ್ ಕೂಡ ಇರಲಿಲ್ಲ, ಹಾಗೆ ಹೋಗೋದು ಕೂಡ ನನಗೆ ಯಾವುದೇ ರೀತಿ ಗೊತ್ತಿರಲಿಲ್ಲ ಫ್ರೆಂಡ್ಸ. ಆದರೆ ಅಕ್ಕ ಹೋಗ್ತಾ ಇರೋದ್ರಿಂದ ನನಗೂ ಕೂಡ ಕರೆದಳು, ಬಾ ಹೋಗೋಣ ಅಂಥೇಳಿ. ನಾನು ಕೂಡ ಎರಡೇ ಎರಡು ನಿಮಿಷದಲ್ಲಿ ರೆಡಿಯಾಗಿ ಅವನು ಹಾಯ್ ಮಾಡ್ತಾ ಇರೋನು ಅಕ್ಕನ ಮಗ ರೀ ಫ್ರೆಂಡ್ಸ. ಈಗ ಅಕ್ಕ ನಾನು ಕೂಡಿ ಹೋಗ್ತಾ ಇದ್ದೀವಿ ನೋಡ್ರಿ. ಹಾಗೆ ಇನ್ನೊಂದು ಆಟೋದೊಳಗೆ ಕೂಡ ಇನ್ನೂ ನಮ್ಮ ಬಾಜು ಬಿಲ್ಡಿಂಗ್ದವ್ರು ಕೂಡ ಅದಾರೆ ಫ್ರೆಂಡ್ಸ. ಅವರಾದರೆ ಒಂದೇ ಆಟೋದೊಳಗೆ ಎಲ್ರಿಗೂ ಹೋಗೋಕ್ಕಾಗಲಿಲ್ಲ, ಅದ್ರ ಸಲುವಾಗಿ ಎರಡು ಆಟೋನ ತೊಗೊಂಡು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ. ನನಗೂ ಕೂಡ ಗೊತ್ತಿರಲಿಲ್ಲ ನಾವು ಇವತ್ತು ಹೋಗ್ತಾ ಇರೋದು ಮೆಟ್ರೋದೊಳಗೆ. ತುಂಬಾ ಖುಷಿ ಆಗ್ತಾಯಿದೆ. ಈಗ ಮೆಟ್ರೋ ಸ್ಟೇಷನ್ಗೆ ಬಂದೆ ನೋಡ್ರಿ. ಅವ್ರು ಹೇಳದ್ನಲ್ರಿ ಇನ್ನೂ ಬಾಜು ಬಿಲ್ಡಿಂಗ್ದವ್ರು ಬಂದಾರಂತೇಳಿ. ಅವರು ಒಂದಿಬ್ಬರಷ್ಟೇ ತೋರಿಸಿದಾರ್ರಿ ಮಕ, ಉಳ್ಕೋದವ್ರು ಇಬ್ಬರು ಹೋದರು ಮುಂದೆ. ಪಾಪ ಕೆಲವೊಬ್ರಿಗೆ ಇಷ್ಟ ಇರಂಗಿಲ್ಲ ವಿಡಿಯೋದ ಮುಂದೆ ಬರೋಕೆ. ನೋಡ್ರಿ ಈಗ ಟಿಕೆಟ್ನ ತಗೋತಾ ಇದ್ದಾರೆ ಎಲ್ಲರೂ ಸೇರಿ. ಫಸ್ಟ್ ಟೈಮ್ ಮೆಟ್ರೋ ಜರ್ನಿ ರೀ. ಹಾಗೆ ಫಸ್ಟ್ ಟೈಮ್ ನಾನು ಮೆಟ್ರೋ ಸ್ಟೇಷನ್ ನೋಡ್ತಾ ಇರೋದು.
ಆ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ಸ್ಕಿಪ್ ಮಾಡಿದೆ ನೋಡಿರಿ. ನೋಡಿರಿ ಮೆಟ್ರೋ ಬತ್ರಿ ಫ್ರೆಂಡ್ಸ, ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ, ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಜಾಸ್ತಿ ತಿರುಗಾಡೋದಂತೂ ತುಂಬಾ ಕಮ್ಮಿ ರೀ ಹೊರಗಡೆ ತಿರುಗಾಡೋದು. ಅದರಲ್ಲಿ ಮೆಟ್ರೋದಲ್ಲಿ ತಿರುಗಾಡೋದಂತೂ ಇನ್ನೂ ಕಮ್ಮಿ ಅನ್ಬೋದು. ಯಾಕಂದ್ರೆ ಜಾಸ್ತಿ ನಮ್ಗೆ ಯಾವುದೇ ರೀತಿ ಹೊರಗಡೆ ಹೋಗೋ ಚಾನ್ಸಸ್ ಜಾಸ್ತಿ ಕಮ್ಮಿ ಇರ್ತಾವೆ ರೀ. ಅದ್ರ ಸಲುವಾಗಿ ನಾವು ಹೊರಗಡೆ ತಿರುಗಾಡೋಕ್ಕೂ ಆಗಂಗಿಲ್ಲ. ಅದರಲ್ಲಿ ಮೆಟ್ರೋದಲ್ಲಿ ಅಂತೂ ತುಂಬಾ ಕಮ್ಮಿ ಅನಿಸುತ್ತೆ ಜಾಸ್ತಿ ತಿರುಗಾಡೋದು. ನಾನು ಕೂಡ ಇವತ್ತು ಅಕ್ಕನ ಜೊತೆ ಬಂದು ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಜರ್ನಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಅನ್ಕೋಬೋದು ನೀವು ಇದೇನು ಮೆಟ್ರೋದಲ್ಲಿ ಹೋಗೋದು ಕೂಡ ವಿಡಿಯೋನ ಮಾಡಿ ಏನು ದೊಡ್ಡ ಅಗಾಧ ಅನ್ಕೋಬೋದು. ಆದ್ರೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಇದು ದೊಡ್ಡ ಅಗಾಧೆ ಅನ್ಬೋದು ರೀ. ಯಾಕಂದ್ರೆ ಇದು ಸಾಕಷ್ಟು ಜನ ನೋಡಿರ್ಲಿಕ್ಕಿಲ್ಲ, ಮೆಟ್ರೋ ಅಂದ್ರೇ ನೋಡಿರ್ಲಿಕ್ಕಿಲ್ಲ. ನಾನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇರೋದು, ಮೊಬೈಲಲ್ಲಿ ಟಿ ವಿ ಒಳಗೆ ನೋಡಿದ್ದು, ಆದರೆ ಡೈರೆಕ್ಟಾಗಿ ನೇರವಾಗಿ ನೋಡಿದ್ದು ಇವತ್ತು ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ, ಈ ರೀತಿ ಅದ ನೋಡ್ರಿ. ಮೆಟ್ರೋ ಒಳಗಿಂದ ಎಲ್ಲ ಸೇಮ್ ರೈಲ್ವೆ ಟೈಪೇ ಇರುತ್ತೆ ರೀ, ಆದ್ರೆ ಸ್ವಲ್ಪ ಸಿಸ್ಟಮ್ ಚೇಂಜ್ ಇರುತ್ತೆ. ಮೊದಲು ನಾನು ಕೂಡ ಎಲ್ಲಾದರೂ ಕ್ಯಾಮ್ರಾ ಇದ್ದರೆ ಫೋಟೋ ತಗೊಂಡು ಬಾ ಅಂದರೂ ಕೂಡ ನಾನು ಜಾಸ್ತಿ ಹೋಗ್ತಿರ್ಲಿಲ್ಲ ರೀ. ಮನೆಯೊಳಗೇ ಸಾಕಷ್ಟು ಫಂಕ್ಷನ್ಗಳ್ದಾಗ, ಅದರಲ್ಲಿ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಅಂತ ನಿಮ್ಗೆ ಗೊತ್ತೇ ಇದೆ. ನಮ್ಮ ಜಾಯಿಂಟ್ ಫ್ಯಾಮ್ಲಿ ಒಳಗೆ ದಿನ ಒಂದು ಅಂದರೆ ವರ್ಷಕ್ಕೊಂದು ಮದುವೆ ಅಂತೂ ಫಿಕ್ಸ್ ಇದ್ದು ರೀ. ಆ ಟೈಮ್ದಾಗಂತೂ ಎಲ್ಲರೂ ಫೋಟೋ ತಗೊಳಕ್ಕೆ ಬಾ ಅಂದರೂ ಕೂಡ ನಾನು ಹೋಗ್ತಿರ್ಲಿಲ್ಲ. ಆದರೆ ಈಗ ನಾನೇ ಡೈರೆಕ್ಟಾಗಿ ಮೊಬೈಲ್ ತೊಗೊಂಡು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದೊಳಗೆ ಶೇರ್ ಮಾಡ್ಕೋತೀನಿ ಅಂದ್ರೆ ಅದನ್ನೂ ಒಂದು ಟೈಮ್ ಬೇಕು ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮನ್ನು ಪರಿಸ್ಥಿತಿ ಆ ರೀತಿ ಮಾಡಿಸ್ಬಿಡುತ್ತೆ. ಯಾಕಂದ್ರೆ ನಾವು ಇನ್ನು ಯಾವುದೇ ರೀತಿ ಮುಂದೆ ಇನ್ನೇನು ಮಾಡ್ಲಿಕ್ಕೆ ಆಗ್ಲಾರ್ದ ಟೈಮ್ದಾಗ ಈ ರೀತಿ ನಾನು ಕೂಡ ನನ್ನ ಮನಸ್ಸಿಗೆ ನಾನು ಅನ್ನಿಸ್ತಾಯಿತ್ತು, ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ನ, ನಾನು ಯೂಟ್ಯೂಬ್ ಮಾಡ್ತೀನ, ಒಂದು ಫೋಟೋ ತಕ್ಕೊಳ್ಳೋಕೆ ಎಷ್ಟೋ ವಿಚಾರ ಮಾಡ್ತಿದ್ದೆ ನಾನು. ಈಗ ಸೋಷಿಯಲ್ ಮೀಡಿಯಾದೊಳಗೆ ಡೈರೆಕ್ಟ್ ಮುಖ ತೋರಿಸಿ ಡೈರೆಕ್ಟ್ ವಾಯ್ಸ್ ಕೊಟ್ಟು ನನ್ಗೆ ಆಗುತ್ತಾ ಇದು ಅಂತ ನನಗೆ ಎಷ್ಟೋ ದಿನಗಳ ವಿಚಾರ ಮಾಡಿ ಮಾಡಿ ಇಲ್ಲ ಆಗಲ್ಲಂದರೆ ಯಾವುದೂ ಆಗಂಗಿಲ್ಲ, ಆಗುತ್ತಂದರೆ ಎಲ್ಲನೂ ಆಗುತ್ತೆ ಅಂಥೇಳಿ ನಾನು ಕೂಡ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ ನೋಡಿ ಫ್ರೆಂಡ್ಸ. ನನ್ನ ಹಿಂದಿನ ಅನುಭವನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ನೋಡಿರಿ ಮೆಟ್ರೋ ಸ್ಟೇಷನಿಂದ ಸಾರಿ ಮೆಟ್ರೋಯಿಂದ ಈಗ ಇಳ್ಕೊಂಡೇವ್ರಿ, ಮತ್ತು ರಿಟರ್ನ ಈಗ ಹೋಗ್ತಾ ಇದ್ದೀವಿ ರೀ. ಈ ರೀತಿ ತುಂಬಾ ಖುಷಿ ಆಗ್ತಾಯಿದೆ ಫ್ರೆಂಡ್ಸ್. ಯಾಕಂದರೆ ಇಷ್ಟೊಂದು ದೊಡ್ಡ ಸ್ಟೇಷನ್ ನಾನು ನೋಡಿರ್ಲಿಕ್ಕಿಲ್ಲ ನೋಡಿರಲಿಲ್ಲ ರೀ. ಅದ್ರ ಸಲುವಾಗಿ ಈ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಮೆಟ್ರೋ ಸ್ಟೇಷನಿಂದ ಈಗ ಮತ್ತೆ ಬಜಾರ್ದೊಳಗೆ ಹೋಗ್ತಾ ಇದ್ದೀವಿ ರೀ. ಈಗ ಗಣಪತಿ ಸೀಸನ್ ಅಂದರೆ ಚೌತಿ ರೀ. ಇಲ್ಲಿ ಮಾತ್ರ ತುಂಬಾ ಗಣಪತಿ ಗದ್ದಲ ಜಾಸ್ತಿ ಇತ್ತು ರೀ. ಹಾಗೆ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ, ದಗಡು ಸೇಟ್ ಗಣಪತಿ ಮಂದಿರ. ಇಲ್ಲೇ ಅದರ ಸಮೀಪ ಅಂದರೆ ಅದರ ಮಾರಿ ಮುಂದೆನೇ ಹಾಯ್ದು ನಾವು ಅಕ್ಕ ಗಣಪತಿಗೋಸ್ಕರ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕ್ಕೋಸ್ಕರ ಗಣಪತಿ ಸಾಮಾನುಗಳ್ನ ತೊಗೊಳಕ್ಕೆ ಬಂದಿದ್ದಳ್ರಿ. ಅದು ನನಗೂ ಕೂಡ ಇಲ್ಲಿ ಬಜಾರ್ದೊಳಗೆ ಬಂದ ಕೂಡಲೇ ಗೊತ್ತಾಯಿತು ಅಕ್ಕ ಇದ್ರ ಸಲುವಾಗಿ ಬಂದಿರೋದಂತೇಳಿ. ಇದೇನು ಗುಡಿ ಕಾಣಿಸ್ಲಾತಲ್ರಿ ಫ್ರೆಂಡ್ಸ್, ಇದು ದಗಡು ಸೇಟ್ ಗಣಪತಿ ಅಂದರೆ ಬಂಗಾರ ಗಣಪತಿ ಏನಂತ ಕೇಳಿರ್ಬೋದು ನೀವು ಸಾಕಷ್ಟು ಮಂದಿ. ಪುಣೆದೊಳಗೆ ಬಂಗಾರ ಗಣಪತಿ ಅದಂತ ಇದೇ ಮಂದಿರ ನೋಡಿ ಫ್ರೆಂಡ್ಸ. ನಿಮ್ಗೆ ಇನ್ನೊಂದು ಸಾರಿ ನನಗೂ ಕೂಡ ಬ ಆಗ ಸಾರಿ ಬರ್ಲಕ್ಕಾದರೆ ಬಂದು ವಿಡಿಯೋನ ಮಾಡ್ತೀನಿ ರೀ. ಬರ್ಬೇಕಂತ ಅಂದ್ಕೊಂಡಿದ್ದೀವಿ. ಆ ಟೈಮ್ದಾಗಂತೂ ಇಷ್ಟು ಫುಲ್ ಒಳಗಡೆ ಬಂದೇನು ವಿಡಿಯೋ ಮಾಡ್ಲಿಕ್ಕೆ ಆಗಂಗಿಲ್ಲ ರೀ. ಆದರೂ ಕೂಡ ಇಲ್ಲಿ ನಾನು ವಿಡಿಯೋ ಮಾಡ್ಬೇಕಂದ್ರೂ ಕೂಡ ಜಾಸ್ತಿ ಅಲೌಡ್ ಇರಲಿಲ್ಲ ರೀ. ನಾನು ಬರುವಾಗ ಕೂಡ ಟೈಮ್ ಮಾಡಿಕೊಂಡು ಬಂಗ ಗುಡಿ ಸಮೀಪದಾಗ ಬಂದು ವಿಡಿಯೋನ ಮಾಡ್ತಿದ್ದೆ ರೀ. ಆದ್ರೆ ಅದು ವಿಡಿಯೋಕ್ಕೆ ಅವಕಾಶ ಕೊಡಲಿಲ್ಲ ರೀ. ನೋಡಿರಿ ಎಷ್ಟೆಲ್ಲ ಗಣಪತಿ ಹಬ್ಬಕ್ಕೋಸ್ಕರ ಮಾರ್ಕೆಟ್ದೊಳಗೆ ಎಷ್ಟು ಹೂವು ಎಲ್ಲ ರೀತಿ ಫುಲ್ ತುಂಬಿಟ್ಟಾವ ನೋಡ್ರಿ. ಇದೇ ಅದ ರೀ ಫುಲ್ ಗಣಪತಿ ಹಬ್ಬ ಅಂತೂ ಪುಣಾಕಂತೂ ಫೇಮಸ್ ಅದ ನೋಡ್ರಿ ಫ್ರೆಂಡ್ಸ. ಸಾಕಷ್ಟು ಮಂದಿ ಕೇಳಿರ್ಬೋದು. ಮಹಾರಾಷ್ಟ್ರದೊಳಗೆ ಅತಿ ಹೆಚ್ಚು ಗಣಪತಿ ವಿಜೃಂಭಣೆಯಿಂದ ಆಚರಿಸೋದಂದ್ರೆ ಮಹಾರಾಷ್ಟ್ರನೇ ಅಂತ ಫೇಮಸ್ ಅದ ನೋಡ್ರಿ. ಗೌರಿ ಕೂಡ ಈಗ ಗಣಪತಿ ಸಂಗಟ ಗೌರಿ ಪೂಜೆನ ಮಾಡ್ತಾರಲ್ರಿ. ಗೌರಿ ಮೂರ್ತಿಗಳು ಕೂಡ ಸಿಕ್ಕಾಪಟ್ಟೆ ತುಂಬಾ ಕ್ಯೂಟಾಗಿ ಇದ್ದು ರೀ. ಆದ್ರೆ ನಾವು ಅದೇ ಅದೇ ರೀತಿ ಗಣಪತಿನೂ ಮಾಡಂಗಿಲ್ಲ, ಹಾಗೆ ಗೌರಿ ಪೂಜೆನೂ ಮಾಡಂಗಿಲ್ಲ. ಇಲ್ಲಿ ಸಗಣಿ ಅಂದರೆ ಕುಳ್ಳಿದ್ದರು ಫ್ರೆಂಡ್ಸ, ಅಂದರೆ ಪೂಜೆಗದು ಬೇಕಾಗ್ತಾವಲ್ರಿ ಕುಳುಗಳು ಕೂಡ ಇದ್ದು. ನನಗೂ ಕೂಡ ವಿಡಿಯೋ ಮಾಡ್ಬೇಕು ಅನಿಸ್ತು, ಅದ್ರ ಸಲುವಾಗಿ ಆ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಅಕ್ಕ ಕೂಡ ಎಲ್ಲ ಗಣಪತಿ ಡೆಕೋರೇಷನ್ಗೆ ಏನೇನು ಬೇಕೋ ಎಲ್ಲನೂ ತಗೋತಾ ಇದ್ದಾಳ್ರಿ. ಅಕ್ಕ ನೋಡ್ರಿ ಪ್ರತಿಯೊಂದು ದಿನಾನೂ ಕೂಡ ನನಗೆ ವಿಚಾರಿಸ್ತಾಳೆ, ವಿಡಿಯೋ ಇವತ್ತು ಯಾವ್ದು ಮಾಡಿದ್ದೀಯಾ, ಏನಾದರೂ ಹೆಲ್ಪ್ ಬೇಕಾ, ಹಾಗೆ ಎಲ್ಲಿಗಾದ್ರೂ ಹೋಗಬೇಕಾ, ಹೊರಗಡೆ ಹೋಗೋಣ, ನಿನ್ಗೆ ಯಾವ ರೀತಿ ವಿಡಿಯೋ ಬೇಕು ಹೇಳು ಅಂತ ಈ ರೀತಿ ಪ್ರತಿ ದಿನಾನೂ ಕೂಡ ನನಗೆ ವಿಚಾರಿಸ್ತಾ ಇದ್ದೆ ವಿಚಾರಿಸ್ತಾ ಇರ್ತಾಳ್ರಿ. ಹಾಗೆ ನಿನ್ಗೆ ಡಾಲರ್ ಜಮಾ ಆಗ್ತಾ ಇದೆಯಾ, ಎಷ್ಟು ಆಗ್ತಾಯಿದೆ, ನೀ ಹಾಕ್ತಾ ಇರು ವಿಡಿಯೋಸ್ ಹಾಕ್ತಾ ಇರು, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ವಿಡಿಯೋಸ್ ಹೊಸ ಹೊಸದಾಗಿ. ಅಂದರೆ ಡೈಲಿ ನೀ ಡೈಲಿ ರುಟೀನ್ ಮನೆಯಲ್ಲಿ ಕೂತ್ಕೊಂಡು ಡೈಲಿ ರುಟೀನ್ ತೋರಿಸಿದ್ರೆ ಪ್ರತಿದಿನ ಅದೇ ಬೋರ್ ಆಗುತ್ತೆ, ಹೊಸ ಹೊಸದನ್ನು ಹಾಕಬೇಕಂತ ಈ ರೀತಿ ನನಗೆ ಹೊರಗಡೆ ಕರ್ಕೊಂಬರ್ತಾಳೆ ನೋಡ್ರಿ.
ನೋಡ್ರಿ, ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಇಲ್ಲ ಒಂದು ಸೈಡ್ ಬಂದು ಕುಂತ್ಬಿಟ್ಟವ್ರಿ ಫ್ರೆಂಡ್ಸ. ಟೈಮ್ ಬೇರೆ ಆರು ಗಂಟೆ ಆಗ್ಲಾಗತ್ತದ. ಆದರೆ ಇನ್ನೂ ಏನು ನಮ್ಮ ಸಂಗಟ ಬಂದಾರಂತ ಹೇಳಿದ್ನಲ್ರಿ, ಅವರು ಕೂಡ ನಮ್ಗೆ ಮತ್ತೆ ಸಿಗಲೇ ಇಲ್ಲ. ಬಜಾರ್ದೊಳಗೆ ಸಿಕ್ಕಾಪಟ್ಟೆ ರಶ್ ಇತ್ತು ರೀ. ಅದ್ರೊಳಗೆ ಈ ಚೌತಿ ಹಬ್ಬದಾಗ, ಗಣೇಶನ ಹಬ್ಬದಾಗಂತೂ ಸಿಕ್ಕಾಪಟ್ಟೆ ಮಂದಿ ಅಂದ್ರೆ ಸಿಕ್ಕಾಪಟ್ಟೆ ಮಂದಿ ಇದ್ದರು. ಅದ್ರ ಸಲುವಾಗಿ ಇಲ್ಲಿ ಒಂದು ಸೈಡ್ ಕೂತು ವೇಟ್ ಮಾಡ್ತಾಯಿದ್ವಿ ಅವ್ರಿಗೋಸ್ಕರ. ಅಕ್ಕ ಕೂಡ ಎಲ್ಲ ತೊಗೊಂಡ್ರಿ, ನಾವು ಕೂಡ ಒಂದು ಸ್ವಲ್ಪನೇ ತೊಗೊಂಡೇವು, ಶಾಪಿಂಗ್ ಮಾಡಿದೆ. ನಾನೇನು ಜಾಸ್ತಿ ತೊಗೊಳ್ಳಿಲ್ಲ ಫ್ರೆಂಡ್ಸ. ಈಗ ಮತ್ತೆ ರಿಟರ್ನ್ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀವಿ. ಈಗ ಬಂದೆ ನೋಡಿ ಫ್ರೆಂಡ್ಸ. ಬೆಳಗ್ಗೆ ಬರೋ ಟೈಮ್ದಾಗ ಸಿಕ್ಕಾಪಟ್ಟೆ ಮಂದಿ ಕಮ್ಮಿ ಇತ್ತು ರೀ. ಯಾಕಂದ್ರೆ ನಾವು ಬಂದಿರೋದು ಮಧ್ಯಾಹ್ನ ರೀ. ಮಧ್ಯಾಹ್ನ ಟೈಮ್ದಾಗ ಅಷ್ಟೇನು ರಶ್ ಇರಲಿಲ್ಲ. ಈಗ ಸಾಯಂಕಾಲ ಎಲ್ಲರೂ ಕೂಡ ಜಾಬಿಂದ ಮನೆಗೆ ಹೋಗೋರು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಹೋಗ್ತಾ ಇರ್ತಾರಲ್ರಿ. ಮೆಟ್ರೋ ಕೂಡ ತುಂಬಾ ಈಸಿ ಆಗುತ್ತೆ ಅಂತೇಳಿ ಜಾಸ್ತಿ ಜನ ಮೆಟ್ರೋದೊಳಗೆ ತಿರುಗಾಡೋದು. ಈಗ ನೋಡ್ರಿ, ಬೆಳಗ್ಗೆಕ್ಕಿಂತ ತುಂಬಾ ರಶ್ ಇದೆ. ಅಕ್ಕನ ಲಗೇಜ್ನ ತೋರಿಸ್ತಾ ಇದ್ದಾಳೆ, ಎಷ್ಟು ತೊಗೊಂಡಿದ್ದೀನಿ ಅಂಥೇಳಿ. ನೋಡ್ರಿ, ಈಗ ರಿಟರ್ನ್ ಹೋಗ್ತಾ ಇದೀವಿ. ತುಂಬಾ ಲೇಟ್ ಆಗುತ್ತೆ ಮನೆಗೆ ಹೋಗುವಷ್ಟರಲ್ಲಿ. ನೋಡ್ರಿ, ಮೆಟ್ರೋ ಒಳಗಡೆ ಹೋಗ್ಲು ಕೂಡ ಜಾಗ ಇಲ್ಲರಿ, ಅಷ್ಟು ಜನ ತುಂಬಿಟ್ಟದ. ಸೀಟ್ ಕೂಡ ಸಿಗ್ಲಿಲ್ಲ ರೀ ನನಗೆ ಕೂತ್ಕೊಳ್ಳೋಕ್ಕೆ. ಆದರೆ ಅಕ್ಕ ಕೂಡ ಒಬ್ಬರಿಗೆ ಹೆಲ್ಪ್ ಕೇಳಿದ್ಳು. ಅಂದರೆ ಒಬ್ಬರು ಬ್ರದರ್ಗೆ, ಇವರಿಗೆ ನಿಂದ್ರಕ್ಕಾಗಂಗಿಲ್ಲ ಜಾಸ್ತಿ ಟೈಮು, ಪ್ಲೀಸ್ ಸೀಟ್ ಬಿಡಿ ಅಂತೇಳಿ ಅವರು ಕೂಡ ಸೀಟ್ ಬಿಟ್ಟು ಈಗ ರಿಟರ್ನ್ ಬಂದೇವು ನೋಡ್ರಿ ಫ್ರೆಂಡ್ಸ.
किती वाजले टाइम आता?
ಟೈಮ್ ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ಮನೆ ಗೇಟ್ ಎಂಟ್ರಿ ಆದ ಕೂಡಲೇ ವಿಡಿಯೋ ಸ್ಟಾರ್ಟ್ ಮಾಡಿದರೆ ಟೈಮ್ ಎಂಟು ಗಂಟೆ ಆಗ್ಯದ ರೀ.
ए सबको किती वाजले? देखो हमने क्या क्या लाया.
ಮತ್ತು ನಾಳಿನ ವಿಡಿಯೋದಾಗ ಎರಡು ದಿನ ಕಂಟಿನ್ಯೂ ಮಾಡೀನಿ ರೀ ಇದು ವಿಡಿಯೋ.
क्या क्या लाया अभी लाया क्या क्या लाया.
ಯಾಕಂದ್ರೆ ಅವತ್ತು ನನಗೆ ವಿಡಿಯೋ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ ರೀ. ಮತ್ತು ನೆಕ್ಸ್ಟ್ ಡೇ ಅಕ್ಕನ ಮನೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ.
ನೋಡಿ ಫ್ರೆಂಡ್ಸ, ನಿನ್ನೆ ವಿಡಿಯೋ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಿನ್ನೆ ಬರೋಷ್ಟರಲ್ಲಿ ಟೈಮ್ ಎಂಟಾಗಿತ್ತು ರೀ. ನಾವೇನು ತರ್ಲಾಕ ಹೋಗಿದ್ದಿಲ್ಲ ರೀ, ಅಕ್ಕ ಗಣಪತಿ ಸಲುವಾಗಿ ಇದೆಲ್ಲ ಡೆಕೋರೇಷನ್ ಸಾಮಾನ್ಯ ತರ್ಲಾಕತ್ತಿದ್ರಿ, ಅದ್ರ ಸಲುವಾಗಿ ಹೋಗಿದ್ದೆ ರೀ ಫ್ರೆಂಡ್ಸ್ ನಾನು ಕೂಡ. ಅಂದ್ರೆ ನಿನ್ನೆ ವಿಡಿಯೋ ಪೂರ್ಣ ಕಂಪ್ಲೀಟ್ ಆಗ್ಬೇಕಂದ್ರೆ ಅಕ್ಕ ಏನು ತೊಗೊಂಡಾಳಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕ್ರಿ, ಅದ್ರ ಸಲುವಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ರಿ ಫ್ರೆಂಡ್ಸ, ಈ ರೀತಿ ಗಣಪತಿಗಂತೆ ಡೆಕೋರೇಷನ್ಗೆ ತೊಗೊಂಡಾಳ್ರಿ ಅಕ್ಕ, ಅದು ಕೆಳಗಡೆ ಹಾಸೋದು. ನೋಡ್ರಿ, ಈ ಥರ ಪಾಟ್ಗಳು ತೊಗೊಂಡಾಳ. ಹಾಂ ನೋಡ್ರಿ, ಎಷ್ಟು ಮಸ್ತ್ ಕಲರ್ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲಾತ ಅಂತೇಳಿ. ಇವು ನೋಡ್ರಿ ಆರು ಪಾಟ್ಗಳಿಗೆ ಕೊಡಿ ನೂರು ರೂಪಾಯಿ ನೋಡ್ರಿ. ನೂರು ರೂಪಾಯಿದೊಳಗೆ ಆರು ಪಾಟ್ ಬಂದವು, ಮಸ್ತ್ ಅದಾವ, ಸಸ್ತ ಇದ್ದು ಅಂತೇಳಿ ತುಂಬಾ ದೂರ ಹೋಗಿದ್ದೇವ್ರಿ ನಮ್ಮ ಮನೆ ಬಿಟ್ಟು. ಅಂದ್ರೆ ನಮ್ಮ ಮನೆ ಹತ್ರದಾಗ ಇಷ್ಟು ಚೀಪ್ ರೇಟ್ನಾಗ ಸಿಗಂಗಿಲ್ಲ ರೀ, ಅದ್ರ ಸಲುವಾಗಿ ಇಲ್ಲಿ ಪುಣಾಕ್ ಹೋಗಿದ್ದೇವ್ರಿ ಫ್ರೆಂಡ್ಸ.
ನೋಡ್ರಿ, ಈ ಥರ ಹಿಂದಿನ ಡೆಕೋರೇಷನ್ ಕಂತೆ. ಗಣಪತಿ ಅಂದ್ರೆ ಒಂದು ವಿಜೃಂಭಣೆನೇ ರೀ, ಅಂದ್ರೆ ಸಂಭ್ರಮನೇ ರೀ. ನಮ್ಮ ಮನೆಯೊಳಗೆ ಗಣಪತಿ ಕುಂದರ್ಸಂಗಿಲ್ಲ ರೀ ಫ್ರೆಂಡ್ಸ. ನಮ್ಮ ಹಿರಿಯರು ಕೂಡ ಕುಂದರ್ಸ್ಕೊತ ಬಂದಿಲ್ಲ, ನಾವು ಕೂಡ ಕುಂದರ್ಸಂಗಿಲ್ಲ. ಅದ್ರ ಸಲುವಾಗಿ ಅದ್ರ ಸಲುವಾಗಿ ನಾನು ಏನೋ ಗಣಪತಿದ ಯಾವುದೇ ರೀತಿ ತಗೊಳ್ಳಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮನೆಯೊಳಗೆ ಗಣಪತಿನ ಕುಂದರ್ಸಂಗಿಲ್ಲ ಅಂದ್ರೆ ಅದ್ರದ್ದು ಜರೂರತ್ ಬೀಳಂಗಿಲ್ಲ ರೀ. ಅದ್ರ ಸಲುವಾಗಿ ನಾ ಏನೂ ತೊಗೊಂಡಿಲ್ಲ. ಅಕ್ಕ ನೋಡ್ರಿ, ಇಷ್ಟೆಲ್ಲ ಸಾಮಾನ್ಯ ತೊಗೊಂಡ್ರೆ ಮಸ್ತ್ ಅದಾವು, ಮಸ್ತ್ ಐತಾಯಿ. ಹಾಂ, ठेव. अजून काय काय आणले?
ठीक आहे.
ಹಾಂ, ಏನೋ ಹೋಗಿ ಅನ್ಸುತ್ತೆ. ಹೊಳ್ ರಿಟರ್ನ್ ಬರ್ಬೇಕಾದ್ರೆ ಎಂಟು ಗಂಟೆ ಆಯ್ತು ರೀ ಫ್ರೆಂಡ್ಸ್. ಇಷ್ಟೆಲ್ಲ ಅಕ್ಕನ ಸಾಮಾನುಗಳು ಹಾಗೆ ಇನ್ನು ನಮ್ಮ ಬಿಲ್ಡಿಂಗ್ದವರೆಲ್ಲ ಬಂದಿದ್ದು ರೀ. ಅವ್ರದ್ದೇನು ಪೂರ್ತಿ ವಿಡಿಯೋದಾಗ ಡೀಟೇಲ್ಸ್ ತೊಗೊಂಡಿಲ್ಲ ರೀ. ಮತ್ತು ಇದು ಬಟ್ಟೆ ಕೂಡ ತೊಗೊಂಬಂದಾಳ್ರಿ. ಇದು ಅಕ್ಕನ ಮನೆ ರೀ ಫ್ರೆಂಡ್ಸ. ಅಕ್ಕನ ಮನೆಯೊಳಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಕ್ಕ ಅಂದ್ರು ಇಲ್ಲ ಬಾ ತೋರ್ಸಕತ್ತೆ ಅಂತ ಹೇಳಿ ಅಂದಳ್ರಿ. ಅದ್ರ ಸಲುವಾಗಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ನಿನ್ನೆ ವಿಡಿಯೋ ಹೋಗಿದ್ದು ಪೂರ್ಣ ಆಗ್ಬೇಕಲ್ರಿ. ಅಂದ್ರೆ ಅದ್ರದಾಗ ಎದ್ರ ಸಲುವಾಗಿ ಹೋಗಿದ್ದೆ ಅನ್ನೋದು ಕೂಡ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ ಅಂದ್ಕೊಂಡು ಅಕ್ಕನ ಮನೆಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ನೋಡ್ರಿ, ಈ ರೀತಿ ವೈಟ್ ಬಟ್ಟೆನ ಹಿಂದ್ಗಡೆ ಹಾಕ್ಲಿಕ್ಕಂತೆ ತೊಗೊಂಡ್ ಬಂದಾಳ್ರಿ. ಮಸ್ತ್ ಅದ ರೀ ಬಟ್ಟೆ ಫ್ರೆಂಡ್ಸ್. ಅಕ್ಕ ಏನೇನೆಲ್ಲ ಸಾಮಾನು ತೊಗೊಂಬಂದ ಅಂತ ತೋರಿಸಿದ್ರು. ಯಾಕಂದ್ರೆ ನಾವು ಹೋಗಿದ್ದೆ ರೀ ಫ್ರೆಂಡ್ಸ್, ನನ್ಗೆ ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ ರೀ. ಅಕ್ಕ ಸುಮ್ಮನೆ ಜೋಡ್ ಆಗುತ್ತೆ, ಹಾಗೆ ನೀನು ಏನಾದರೂ ತೊಗೋಕತ್ತೆ ಅಂತೇಳಿ ಹೇಳದ್ನಿಲ್ರಿ ಮೊದಲೇ. ಎದಕ್ಕೆ ಕರಿಲಿಕತ್ತಾಳ ಅನ್ನೋದೇ ಗೊತ್ತಿರಲಿಲ್ಲ. ಆದರೂ ಹೋದೆ ರೀ ಅವ್ರ ಜೊತೆ. ನಾವು ಸುಮ್ಮನೆ ಸ್ವಲ್ಪನೇ ಏನು ಗೊತ್ತೇ ಗೊತ್ತೇ ಅದಲ್ರಿ ಫ್ರೆಂಡ್ಸ, ಹೆಣ್ಮಕ್ಳಿಗೆ ಬಜಾರ್ದೊಳಗೆ ಹೋದ್ರಂತ್ರ ಏನಾದರೂ ತೊಗೋಬೇಕು ಅನ್ಸುತ್ತೆ. ಇಷ್ಟೇ ನಮ್ಗೆ ಲೇಡೀಸ್ಗೆ ಸಂಬಂಧಪಟ್ಟಂಥ ಒಂದಿಷ್ಟು ಕ್ಲಿಪ್ಪು ಬೌ ಅವು ಇವು ತೊಗೊಂಡು ಬಂದೆ ರೀ. ಇನ್ನಿತ್ರ ಯಾವುದೇ ರೀತಿ ಶಾಪಿಂಗ್ ನಾ ಮಾಡಲಿಲ್ಲ. ಅಕ್ಕ ಎಲ್ಲ ತೊಗೊಂಡು ಬಂದಳ್ರಿ. ನಾನು ಇಷ್ಟು ತೊಗೊಂಬಂದಿನಿ ಫ್ರೆಂಡ್ಸ. ಇವತ್ತಿನ ವ್ಲಾಗು ಯಾವ ರೀತಿ ಇತ್ತು, ಹಾಗೆ ಫಸ್ಟ್ ಮೆಟ್ರೋ ಜರ್ನಿ ರೀ ಫ್ರೆಂಡ್ಸ. ನಾನು ಫಸ್ಟ್ ಟೈಮ್ ಮೆಟ್ರೋ ಜರ್ನಿ ಮಾಡಿದ್ದು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇವತ್ತಿನ ವಿಡಿಯೋ ಅಕ್ಕನ ಮನೆಯಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ. ಧನ್ಯವಾದಗಳು.